ಇವತ್ತು kaatera ಸಿನಿಮಾ ದೊಡ್ಡ ಹಿಟ್ಟಾಗಿ ಬೇರೆ ಭಾಷೆಯಲ್ಲೂ ಕೂಡ ರಿಲೀಸ್ ಆಗುತ್ತೆ. ಅದಕ್ಕೆ ಪ್ರಿಪ್ರೇಷನ್ ನಡೀತಾ ಇದೆ ಆ್ಯಂಡ್ ಬೇರೆ ಬೇರೆ ಕಡೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇಷ್ಟು ದೊಡ್ಡ ಹೆಸರು ಮಾಡುವಾಗ ಸುದೀಪ್ ಸರ್ ಸಿನಿಮಾ ನೋಡಲಿ, ಅವರು ಸಿನಿಮಾ ನೋಡಿ ಅವ್ರ ಜೊತೆ ಮಾತಾಡಲಿ ಅಂತ ಎಲ್ಲ ಕಾಯ್ತಾ ಇದ್ದಾರೆ. ಆ ಒಂದು ಗಳಿಗೆ ಬರಬಾರ್ದಾ, ಆ ಒಂದು ನಿಮಿಷ ಯಾವಾಗಾಗುತ್ತೆ, ಆ ಕ್ಷಣ ಯಾವಾಗ ಬರುತ್ತೆ ಅಂತ ಎಲ್ಲರೂ ಕಾಯ್ತಾ ಇದ್ದಾರೆ. ಹಾಯ್, ಹಲೋ, ನಮಸ್ಕಾರ, welcome to Tv19 Kannada. ನಾನು ಪವಿತ್ರ. ನಮ್ಮ ಕನ್ನಡ ಸೂಪರ್ ಸ್ಟಾರ್ಸ್ ನಮ್ಮ ಹೆಮ್ಮೆ. ಅದು ಶಿವಣ್ಣ ಅವರಿರ್ಬೋದು, ದರ್ಶನ್ ಅವರಿರ್ಬೋದು, ಸುದೀಪ್ ಅವರಿರ್ಬೋದು, ಯಶ್ ಅವರಿರ್ಬೋದು, ರಿಷಬ್ ಶೆಟ್ಟಿ, ರಕ್ಷಿತ್ ಶೆಟ್ಟಿ, ಪ್ರತಿಯೊಬ್ಬರು ಸ್ಟಾರ್ಸ್ಗಳು ನಮ್ಮ ಹೆಮ್ಮೆ. ಇವತ್ತು ಕನ್ನಡ ಸಿನಿಮಾ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ, ಸದ್ದು ಮಾಡ್ತಾ ಇದೆ. ಕನ್ನಡ ಸಿನಿಮಾ ಅಂದರೆ ಎಲ್ಲ ನಮ್ಮ ಹತ್ರ ತಿರುಗಿ ನೋಡ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ನಮ್ಮ ಸೂಪರ್ ಸ್ಟಾರ್ಗಳು ಹೆಸರು ಮಾಡ್ತಾ ಇದ್ದಾರೆ. ಕತೆಗಳ ರೀತಿಯಾಗಿದೆ, ಕನ್ನಡ ಸಿನಿಮಾ ಆ ಮಟ್ಟಕ್ಕೆ ರೀಚ್ ಆಗ್ತಾ ಇದೆ. ಈಗ ಸದ್ಯದಲ್ಲಿ ಸೌಂಡ್ ಮಾಡ್ತಾ ಇರುವಂತಹ ಹೆಸರು kaatera. Kaatera ಸಿನಿಮಾ ರಿಲೀಸ್ ಆಯಿತು, ಕತೆ ಎಲ್ರಿಗೂ ಇಷ್ಟ ಆಯಿತು, ದರ್ಶನ್ ಅವರ ಆ್ಯಕ್ಟಿಂಗ್ ಎಲ್ರಿಗೂ ಇಷ್ಟ ಆಯಿತು, ಎಲ್ಲ ಫುಲ್ ಮಾರ್ಕ್ಸ್ ಇಡೀ ಸಿನಿಮಾಗೆ, ಇಡೀ ಟೀಮ್ನ ಮೆಚ್ಕೊಳ್ತಾ ಇದ್ದಾರೆ. ಅಷ್ಟು ಹಾರ್ಡ್ ವರ್ಕ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಸಿನಿಮಾ ಕೂಡ ಸಕ್ಸಸ್ ಆಗ್ತಾ ಇದೆ, ದಾಖಲೆ ಬರೆದಿದೆ, 100 ಕೋಟಿ ದಾಟಿದ್ದಾಯಿತು. ಈ ಮಧ್ಯೆ kaatera ಸಿನಿಮಾನ ದರ್ಶನ್ ಅವರ ಫ್ಯಾನ್ಸ್ ಅಂದರೆ ಅವರ ಸೆಲೆಬ್ರಿಟೀಸ್, ಡಿ ಬಾಸ್ ಸೆಲೆಬ್ರಿಟೀಸ್ ಎಲ್ಲರೂ ಕೂಡ ಥಿಯೇಟ್ರಿಗೆ ಹೋದ್ರು, ಸಿನಿಮಾ ನೋಡಿದ್ರು, ಹಬ್ಬ ಥರ ಮಾಡಿದರು. ಅದ ನಂತರ ಸೆಲೆಬ್ರಿಟೀಸ್ಗೆ ಅಂದರೆ ಸಿನಿಮಾ ಸೆಲೆಬ್ರಿಟೀಸ್, ಸಿನಿ ತಾರೆಯರೆಲ್ಲರೂ ಕೂಡ ಥಿಯೇಟ್ರಿಗೆ ಬರ್ತಾರೆ, ಒಂದಷ್ಟು ಜನ ಸಿನಿಮಾ ನೋಡ್ತಾರೆ. ಅವರು ಕೂಡ 100 ಮಾರ್ಕ್ಸ್ ಕೊಟ್ಟರು. ಅದು ಕಥೆಗಾಗಲಿ, ಜೊತೆಗೆ ಡಿ ಬಾಸ್ ಅವರ ಆ್ಯಕ್ಟಿಂಗ್ ಆಗಲಿ, ಅವರ ನಟನೆ ಅಂತೂ ಎಕ್ಸ್ಟ್ರಾಡಿನರಿ ಅಂತ ಎಲ್ಲರೂ ಅವ್ರನ್ನ ಅಪ್ಪಿ ಸಭಾಷ್ ಅಂತ ಹೇಳಿದ್ರು, ಮೆಚ್ಕೊಂಡ್ರು, ವಿಶಸ್ಸನ್ನು ತಿಳಿಸಿದ್ರು. ಅಷ್ಟು ಜನ ಸ್ಟಾರ್ಸ್ ಬಂದು ಎಲ್ಲ ಬಂದು ಅವ್ರನ್ನ ಅಪ್ಕೊಂಡು ಪ್ರೀತಿಯಿಂದ ಮಾತಾಡಿಸಿ, ಏನು ಆ್ಯಕ್ಟಿಂಗ್ ಅಂತ ಹೇಳಿ ಅವ್ರಿಗೊಂದು ಹ್ಯಾಟ್ಸ್ ಆಫ್ ಹೇಳಿ ಎಲ್ಲರೂ ಸಿನಿಮಾ ಬಗ್ಗೆ ಫೀಡ್ಬ್ಯಾಕ್ ಕೊಡುವಾಗ ಫ್ಯಾನ್ಸ್ಗಳಿಗೆ ಒಂದೇ ಒಂದು ಸಣ್ಣ ಕೊರತೆ ಒಂದೆಳೆ ಎಲ್ಲೋ ಒಂದು ಕಡೆ ಕಾಣಿಸ್ತಾ ಇತ್ತು, ಏನೋ ಮಿಸ್ ಆಗಿದೆ, ಏನೋ ಮಿಸ್ ಆಗಿದೆ ಅಂತ. ಸಿಂಪಲ್, ಎಲ್ರಿಗೂ ಈಗಾಗಲೇ ಗೊತ್ತಾಗಿರುತ್ತೆ. ದರ್ಶನ್ ಸರ್ ಅವರ ಸಿನಿಮಾ ಹಿಟ್ ಆಯ್ತಿದ್ದಂಗೆ ಅವರ ಹೆಸರುಗಳು, ಅವರ ಬಗ್ಗೆ ಚರ್ಚೆಗಳು ತುಂಬಾ ಆಗ್ತಿದ್ದಂಗೆ ಒಂದು ಕೊರತೆ ಎಲ್ರಿಗೂ ಕಾಣಿಸಿದ್ದು. ಬೇರೆ ಸ್ಟಾರ್ಸ್ಗಳೆಲ್ಲ ಬಂದು ಹಗ್ ಮಾಡಿದಾಗ ಒಂದು ಕೊರತೆ ಕಾಣಿಸಿದ್ರು. ಅಲ್ಲಿ ಸುದೀಪ್ ಸರ್ ಇದ್ದಿದ್ರೆ, ದರ್ಶನ್ ಸರ್ ಜೊತೆ ಸುದೀಪ್ ಸರ್ ಇದ್ದಿದ್ರೆ, ಅವರಿಬ್ರು ಹಗ್ ಮಾಡಿದ್ರೆ, kaatera ಸಿನಿಮಾ ಮೂಲಕ ಅವರಿಬ್ರು ಒಂದಾಗಿದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು. ಹಬ್ಬ ಮಾಡ್ಬಿಡ್ತಿದ್ವಿ, ಡಬಲ್ ಧಮಾಕ ನಮಗೆ ಸಿನಿಮಾ ಸಕ್ಸಸ್ ಜೊತೆಗೆ ಅವರಿಬ್ಬರು ಸೇರಿದ್ದು ದೊಡ್ಡ ಹಬ್ಬ ಆಗ್ಬಿಡ್ತಿತ್ತು ಅಂತ ತುಂಬ ಜನ ಕಾಯ್ತಾ ಇದ್ರು. ನಿರೀಕ್ಷೆ ಇತ್ತು, ಕುತೂಹಲ ಇತ್ತು, ಬಂದೇ ಬರ್ತಾರೆ ಅಂತ. ಬಟ್ ಯಾಕಾಗಿದೆ, ಹೇಗಾಗಿದೆ, ರೀಸನ್ ಏನು, ಅದ್ಯಾವುದು ನಮಗೆ ಬೇಡ. ಎಲ್ಲರ ಆಸೆ ಒಂದೇ, ಅವರಿಬ್ಬರು ಒಟ್ಟಿಗಿರಬೇಕು ಅಂತ. ಈ ಹಿಂದೆ ನೋಡಿ ಅವರಿಬ್ಬರು ಯಾವಾಗಲೂ ಜೊತೆಗಿದ್ದಿದ್ದು, ಕಷ್ಟ ಸುಖ ಅಂದಾಗಲೂ ಕೂಡ ಒಟ್ಟೊಟ್ಟಿಗೆ ಓಡಾಡಿದ್ದಿರ್ಬೋದು, ಒಬ್ರಿಗೊಬ್ರು ಸಪೋರ್ಟ್ ಮಾಡಿದ ರೀತಿ ಇರ್ಬೋದು, ಯಾರು ಯಾರನ್ನೂ ಬಿಟ್ಕೊಡ್ತಾ ಇರಲಿಲ್ಲ. ಅವರಿಬ್ಬರನ್ನ ನೋಡಿದಾಗ ಪ್ರತಿಯೊಬ್ಬರು ನೆನಪು ಮಾಡ್ಕೊಳ್ತಾ ಇದ್ದಿದ್ದು Ambareesh sir ಹಾಗೆ ವಿಷ್ಣು ಸರ್ ನೆನ್ಪು ಮಾಡ್ಕೊಳ್ತಾ ಇದ್ರು. ಅದೇ ಥರ ಇವ್ರದ್ದು ಕೂಡ ಬಾಂಡಿಂಗ್ ಇತ್ತು. ರೀಸನ್ ಸಾವಿರ ಇರಲಿ ಬೇಡ, ಅದೇನು ಬೇಕಾದ್ರೂ ಆಗಿರ್ಬೋದು. ಹೇಳ್ತಾರಲ್ಲ, ತುಂಬ ಚೆನ್ನಾಗಿದ್ದಾಗ ಕಣ್ಣು ತಾಗುತ್ತೆ, ದೃಷ್ಟಿ ಬೀಳುತ್ತೆ ಅಂತ. ಅಂಥ ದೃಷ್ಟಿ ಅವರಿಬ್ಬರ ಮೇಲೆ ಬಿದ್ದಿರ್ಬೋದು, ಹಾಗಾಗಿ ಇಬ್ಬರು ದೂರ ಇರ್ಬೋದು ಇವತ್ತು ಅಂತ. ಸೊ ಆದರೆ ಇಬ್ಬರು ಬೇಗ ಒಂದಾಗಲಿ ಅನ್ನೋದು ಎಲ್ಲರ ವಿಶಸ್ಸು. ಎಲ್ಲೂ ನಾವು ಗಮನಿಸಿದ್ವಿ, ಯಾವುದೋ ಒಂದು ಗ್ರೌಂಡಲ್ಲಿರ್ಬೋದು, ಕ್ರಿಕೆಟ್ ಆಡುವಾಗಿರ್ಬೋದು, ಅವರಿಬ್ಬರು ಒಟ್ಟಿಗೆ ಇರ್ತಾ ಇದ್ದಿದ್ದು, ಯಾವುದೋ ಒಂದು ಸ್ಟೇಜ್ ಮೇಲೂ ಇಬ್ಬರು ಮಾತಾಡ್ತಾ ಇದ್ದಿದ್ದು, ಇದು ಮತ್ತೆ ರಿಪೀಟ್ ಆಗಲಿ ಅನ್ನೋದೇ ಎಲ್ಲರ ಆಶಯ, ವಿಶಸ್ಸು ಪ್ರತಿಯೊಂದು ಕೂಡ. ಇವತ್ತು kaatera ಸಿನಿಮಾ ದೊಡ್ಡ ಹಿಟ್ಟಾಗಿ ಬೇರೆ ಭಾಷೆಯಲ್ಲೂ ಕೂಡ ರಿಲೀಸ್ ಆಗುತ್ತೆ. ಅದಕ್ಕೆ ಪ್ರಿಪ್ರೇಷನ್ ನಡೀತಾ ಇದೆ ಆ್ಯಂಡ್ ಬೇರೆ ಬೇರೆ ಕಡೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇಷ್ಟು ದೊಡ್ಡ ಹೆಸರು ಮಾಡುವಾಗ ಸುದೀಪ್ ಸರ್ ಸಿನಿಮಾ ನೋಡಲಿ, ಅವರು ಸಿನಿಮಾ ನೋಡಿ ಅವ್ರ ಜೊತೆ ಮಾತಾಡಲಿ ಅಂತ ಎಲ್ಲ ಕಾಯ್ತಾ ಇದ್ದಾರೆ. ಆ ಒಂದು ಗಳಿಗೆ ಬರಬಾರ್ದಾ, ಆ ಒಂದು ನಿಮಿಷ ಯಾವಾಗ ಆಗುತ್ತೆ, ಆ ಕ್ಷಣ ಯಾವಾಗ ಬರುತ್ತೆ ಅಂತ ಎಲ್ಲರೂ ಕಾಯ್ತಾ ಇದ್ದಾರೆ. ಸೊ ಈಗಾಗಲೇ ಅವ್ರನ್ನ ಇನ್ವೈಟ್ ಕೂಡ ಮಾಡಿದ್ರಂತೆ, ಟೀಮಿಂದ ಇನ್ವೈಟ್ ಮಾಡಿದ್ದಾರೆ. ಅವ್ರು ರಿಯಾಕ್ಟ್ ಮಾಡಿದ್ದಾರೆ, ಈ ಸಿನಿಮಾ ಬಗ್ಗೆ ಮಾತಾಡಿದ್ದಾರೆ. ಡೆಫಿನೆಟಾಗಿ ಸಿನಿಮಾ ನೋಡ್ತೀನಿ ನಾನು, ಸ್ವಲ್ಪ ಶೂಟಿಂಗ್ ಶೆಡ್ಯೂಲಲ್ಲಿ ಬ್ಯುಸಿ ಇರೋದ್ರಿಂದ ಖಂಡಿತ ಸಿನಿಮಾ ನೋಡ್ತೀನಿ ಅಂತ ಹೇಳಿದ್ದಾರೆ. ಯಾವಾಗ ನೋಡ್ತಾರಪ್ಪ ಅಂತ ಮತ್ತೆ ಎಲ್ರಿಗೂ ನಿರೀಕ್ಷೆ ಜಾಸ್ತಿ ಆಗಿದೆ. ಸಿನಿಮಾ ನೋಡಲಿ, ಸಿನಿಮಾ ನೋಡಿಬಿಟ್ಟು ಎಲ್ರಿಗೂ ಇಷ್ಟ ಆಗಿರೋ ಸಿನಿಮಾ ಡೆಫಿನೆಟಾಗಿ ಸುದೀಪ್ ಅವ್ರಿಗೂ ಇಷ್ಟ ಆಗುತ್ತೆ. ಎಲ್ಲೋ ಒಂದು ಕಡೆ ದರ್ಶನ್ ಅವ್ರು ಅಂದಾಗ ಅವ್ರಿಗೆ ಎಕ್ಸ್ಟ್ರಾ ಕೇರ್ ಆಗಲಿ, ಆ ಪ್ರೀತಿ ಆಗಲಿ ಖಂಡಿತ ಇರುತ್ತೆ. ಆ ಮಿನಿಟಿಗಾದರೂ ಅವರು ದರ್ಶನ್ ಅವ್ರ ಜೊತೆ, ದರ್ಶನ್ ಸರ್ ಜೊತೆ ಮಾತಾಡ್ತಾರೆ, ಮತ್ತೆ ಅದು ರಿಪೀಟ್ ಆಗುತ್ತೆ. ಅವರಿಬ್ಬರು ಕೂಡ ಹಗ್ ಮಾಡೋದಿರ್ಬೋದು, ಪ್ರೀತಿಯಿಂದ ಮಾತಾಡೋದಿರ್ಬೋದು, ಆ ಗಳಿಗೆ ಮತ್ತೆ ಬರುತ್ತೆ ಅಂತ ಎಲ್ಲರೂ ಕಾಯ್ತಾ ಇದ್ದಾರೆ. ಎಲ್ಲರ ವಿಶಸ್ ಕೂಡ ಅದೇ. ಕಾರಣ ಏನು ಬೇಕಾದ್ರೂ ಆಗಿರಲಿ, ಇವತ್ತು ಮತ್ತೆ ಅವರಿಬ್ಬರು ಕುಚಿಕು ಕುಚಿಕು ಗೆಳೆಯರು ಒಂದಾಗಲಿ ಅನ್ನೋದೇ ಎಲ್ಲರ ವಿಶಸ್. ಆ್ಯಂಡ್ ನಮ್ಮ ಕಡೆಯಿಂದನೂ ಕೂಡ ಅದೇ ವಿಶಸ್. ಆ್ಯಂಡ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಈಗಲೇ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ಸಾಕಷ್ಟು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿರ್ತೀವಿ, ನಿಮಗೆ ನೋಟಿಫಿಕೇಷನ್ ಬರುತ್ತೆ. And thanks for watching.